ನಮಸ್ಕಾರ, NR TV Kannada YouTube channel coffee ನ್ಯೂಸ್ಗೆ ಸ್ವಾಗತ. ನಾನು ಅಜ್ಜಂಪುರ ನಾಗೇಶ್. ಒಂದು ದೇವಿ ಆರಾಧನೆ ಅಂತಂದ್ರೆ ಎಷ್ಟು ಜನ ಸೇರ್ತಾರೆ ನೋಡಿ. ಏಕೆಂತಂದ್ರೆ ಆ ಚಿಕ್ಕಮಗಳೂರು ಜಿಲ್ಲೆ ಅಜ್ಜಂಪುರ ತಾಲೂಕಿನ ಮತ್ತು ಕಡೂರು ತಾಲೂಕಿನ ಅಂಚಿನ ಭಾಗದಲ್ಲಿರುವಂತಹ ಅಂತರ್ಗಟ್ಟೆಯಲ್ಲಿ ಶ್ರೀ ದುರ್ಗಾ ಮಾತೆಯು ನೆಲೆಸಿರ್ತಾಳೆ. ಈ ಒಂದು ದುರ್ಗಾ ದೇವಿಯ ಒಂದು ಜಾತ್ರಾ ಮಹೋತ್ಸವ ತುಂಬಾ ಅದ್ಧೂರಿ ಆಗ್ತದೆ. ಈ ಒಂದು ದುರ್ಗಾ ಜಾತ್ರೆ ಮಹೋತ್ಸವಕ್ಕೆ ಚಿತ್ರದುರ್ಗ ಜಿಲ್ಲೆ, ಹಾಸನ ಜಿಲ್ಲೆ, ಶಿವಮೊಗ್ಗ ಜಿಲ್ಲೆ, ದಾವಣಗೆರೆ ಜಿಲ್ಲೆ ಹಾಗೂ ಈ ಒಂದು 5 ಜಿಲ್ಲೆಗಳಿಂದ ಸಾಕಷ್ಟು ಜನ ಹರಿದು ಬರ್ತಾರೆ. ಈ ಒಂದು ಹರಿದು ಬಂದ ಸಂದರ್ಭದಲ್ಲಿ ಒಂದು ಜಾತ್ರೆ ನಡೀತದೆ, ಅದುವೇ ಅಂತರಘಟ್ಟೆ ಜಾತ್ರಾ ಮಹೋತ್ಸವ. ನಾವು ಚಿತ್ರದಲ್ಲಿ ನೋಡ್ತಾ ಇರುವುದು ಅಂತರಘಟ್ಟೆ ಜಾತ್ರಾ ಮಹೋತ್ಸವದಲ್ಲಿ ಬೆಳಿಗ್ಗೆ ಎಳೆದಂತಹ ರಥೋತ್ಸವ. ಈ ರಥೋತ್ಸವ ಬಹಳ ವಿಜೃಂಭಣೆಯಿಂದ ಆ ಒಂದು ಅಲಂಕೃತ ಹೂವಿನ ಸಂಪೂರ್ಣವಾದ ಹೂವಿನ ಅಲಂಕಾರ ಮಾಡ್ತಾ ಇರ್ತಾರೆ. ಅದೇ ರೀತಿ ಭಕ್ತಾದಿಗಳು ಸಹ ಒಂದು ದೇವಿಗೆ ಒಂದು ತೇರಿಗೆ ಹೂವಿನ ಒಂದು ಹಾರವನ್ನು ಅರ್ಪಣೆ ಮಾಡುವುದನ್ನು ಈ ಚಿತ್ರದಲ್ಲಿ ಕಾಣ್ತಾ ಇದ್ದೇವೆ. ಒಟ್ಟಾರೆಯಾಗಿ ಇಂದು ನಡೆದಂತಹ ಅದ್ಧೂರಿಯಾದಂತಹ ದುರ್ಗಾದೇವಿಯ ಒಂದು ಜಾತ್ರಾ ಮಹೋತ್ಸವದಲ್ಲಿ ತೇರು ಎಳೆದ ನಂತರ ಸೇರಿರುವಂತಹ ಜನಸ್ತೋಮ, ಇಲ್ಲಿ ಜಾತಿ ಭೇದ ಭಾವ ಮರೆತು ಎಲ್ಲರೂ ಸಹ ಒಂದು ದೇವಿಗೆ ಜೈಂಕಾರ ಆಗ್ತಿರೋದನ್ನು ನಾವು ಚಿತ್ರದಲ್ಲಿ ಕಾಣ್ತಾ ಇದ್ದೇವೆ. ಅದೇ ರೀತಿಯಾಗಿ ಒಂದು ದೇವಿಯ ದರ್ಶನಕ್ಕೆ ಹೋಗ್ತಿರೋದು, ಹಾಗೆ ದೇವಿಯ ಒಂದು ಸಂದರ್ಭ ಒಂದು ಸುತ್ತಮುತ್ತ ಭಾಗಗಳಲ್ಲಿ ಭಕ್ತಾದಿಗಳು ಸಾಕಷ್ಟು ರೀತಿಯಲ್ಲಿ ಒಂದು ತಮ್ಮದೇ ಆದ ಆರಾಧನೆ ಮೂಲಕ ತಮ್ಮ ಹರಕೆಯನ್ನ ತೀರಿಸ್ತಿರೋದು, ಹಾಗೆ ಜಾತ್ರಾ ಮಹೋತ್ಸವಕ್ಕೆ ನಾನಾ ಭಾಗಗಳಿಂದ ಬಂದಂತಹ ಜನರು ಸಹ ಈ ಚಿತ್ರದಲ್ಲಿ ನಾವು ಕಾಣ್ತಾ ಇದ್ದೇವೆ. ಈ ಒಂದು ಸಂದರ್ಭದಲ್ಲಿ ಒಂದು ದೇವಿಯ ಒಂದು ದರ್ಶನವನ್ನು ಮಾಡಲಿಕ್ಕೋಸ್ಕರ ವಿಶೇಷ ರೀತಿಯ ಒಂದು ವ್ಯವಸ್ಥೆಯನ್ನ, ದೇವಿಯ ಒಂದು ದೇವಾಲಯವನ್ನ ಹೂಗಳಿಂದ ಅಲಂಕಾರ ಮಾಡಿದ ಸಂದರ್ಭದಲ್ಲಿ ಕಾಣ್ತಾ ಇದೆ. ಇದೇ ಸಂದರ್ಭದಲ್ಲಿ ಪೊಲೀಸ್ ಅಧಿಕಾರಿ ವರ್ಗದವರಂತ ಕಡೂರು ತಾಲೂಕಿನ ವೃತ್ತ ನಿರೀಕ್ಷಕರಂತ ರಫೀಕ್ ಅಹಮದ್ ಅವರು ಸಹ ಬಹಳಷ್ಟು ಮುತುವರ್ಜಿಯನ್ನು ವಹಿಸಿಕೊಂಡು ಈ ಒಂದು ದೇವಾಲಯದ ಆವರಣದಲ್ಲಿ ಯಾವುದೇ ರೀತಿಯ ಅಹಿತಕರ ನಡೆಯದಂತೆ ತುಂಬ ಮುತುವರ್ಜಿಯನ್ನು ವಹಿಸಿಕೊಂಡು ತಮ್ಮ ಕಾರ್ಯಚಟುವಟಿಕೆಯನ್ನು ಇದಕ್ಕೆ ಅವರ ಸಾಥಾಗಿ ಅವರ ಸಿಬ್ಬಂದಿ ವರ್ಗದವರು ಸಹ ಸಾಥನ್ನು ನೀಡ್ತಾ ಇದ್ದಾರೆ. ಸರಿದಿನಲ್ಲಿ ಸಾಲಿಯಲ್ಲಿ ಹೋಗ್ತಾ ಇರುವುದು ಯಾವುದೇ ಅಹಿತ ಘಟನೆಗೆ ಯಾವುದು ಸಹ ಆಗಿಲ್ಲ. ಅದೇ ರೀತಿ ಎಲ್ಲರೂ ಸಹ ಸಾಲಿನಲ್ಲಿ ಸರದಿಯಲ್ಲಿ ನಿಂತು ದೇವಿಯ ದರ್ಶನ ಮಾಡಲಿಕ್ಕೆ ಅಲ್ಲಿಯ ಸಿಬ್ಬಂದಿ ವರ್ಗದವರು, CRPFನವರು, ಒಂದು KSRP ತುಕಡಿಯವರು ಸಹ ಈ ಸಂದರ್ಭದಲ್ಲಿ ಬಂದಿರುವುದು ನಮಗೆ ಕಂಡು ಬರ್ತಾ ಇದೆ. ಅವರೂ ಸಹ ನಮ್ಮ ಭಕ್ತಾದಿಗಳಿಗೆ ದೇವಿಯ ದರ್ಶನ ಮಾಡಲಿಕ್ಕೆ ಅನುವು ಮಾಡಿಕೊಡ್ತಿದ್ದಾರೆ. ನಾವು ಚಿತ್ರದಲ್ಲಿ ಕಾಣ್ತಾ ಇದ್ದೇವೆ. ಅದೇ ರೀತಿ ತಮ್ಮ ಪರಾಕಾಷ್ಠೆಯನ್ನ ಒಂದು ಬಹುಪರಾಕ್ ಅಂದ್ರೆ ಪಲಾರವನ್ನು ಹಾಕುವುದರ ಮೂಲಕವಾಗಿ ದೇವಿಗೆ ತಮ್ಮ ಹರಕೆಯನ್ನು ಅರ್ಪಿಸುವ ಚಿತ್ರದಲ್ಲಿ ಕಾಣ್ತಾ ಇದ್ದೇವೆ. ಈ ಮುಂದೆ ದೇವಿಯ ಮುಂಭಾಗದಲ್ಲಿ ಒಂದು ಹರಕೆಯನ್ನು ಅರ್ಪಿಸುವ ಚಿತ್ರದಲ್ಲಿ ಕಾಣ್ತಾ ಇದ್ದೇವೆ. ಅದೇ ರೀತಿಯಾಗಿ ತಾಯಿಯ ವಿಶೇಷ ರೀತಿಯ ಅಲಂಕಾರ ಮಾಡಿರುವಂತಹ.
ತಾಯಿಯನ್ನ ದರ್ಶನ ಮಾಡಲಿಕ್ಕೆ ಭಕ್ತಾದಿಗಳು ಸರದಿಯಲ್ಲಿ ಕಾದಿತ್ತು. ಅದೇ ರೀತಿ ತದನಂತರದಲ್ಲಿ ಬಂದಂತಹ ಅಲ್ಲಿಯ ಭಕ್ತಾದಿಗಳಿಗೆ ಎಲ್ಲಮ್ಮ ದೇವರಿಗೆ ಒಂದು ದಾನವನ್ನು ಮಾಡುವ ಮೂಲಕವಾಗಿ, ಫಲಾರವನ್ನು ದಾನ ಮಾಡುವ ಮೂಲಕವಾಗಿ ನೋಡ್ತಾ ಇದ್ದೇವೆ. ಇದು ದೇವಿಯ ಫಲಾರ ಹಾಕಿರುವಂತಹ, ದೇವಿಯ ಹೊರಗಡೆ ಹಾಕಿರುವಂತಹ ಚಿತ್ರ ಕಾಣ್ತಿದ್ದೇವೆ. ಈ ದೇವಿಯ ಒಂದು ಅಂತರಘಟ್ಟಮ್ಮ ದೇವಿಯ ದೇವಾಲಯ ಸಂಪೂರ್ಣವಾಗಿ ವಿಶೇಷ ರೀತಿಯ ಅಲಂಕಾರ ಮಾಡಿರುವ ಚಿತ್ರದಲ್ಲಿ ಕಾಣ್ತಿದ್ದೇವೆ. ಇಂದು ಸಂಪೂರ್ಣವಾಗಿ ಈ ಒಂದು ಮಂಗಳವಾರ ತನಕ ಇದೇ ರೀತಿ ಕುಂಕುಮ ಪೂಜೆ ತನಕ ಸಂಪೂರ್ಣವಾಗಿ ಕಾರ್ಯಕ್ರಮ ನಡೆದಿದೆ. ಈ ಸಂದರ್ಭದಲ್ಲಿ ಸಾಕಷ್ಟು ಭಕ್ತಾದಿಗಳು ಬರ್ತಾರೆ. ಅದೇ ರೀತಿಯಾಗಿ ಪ್ರತಿ ತಿಂಗಳವರು ಸಹ ತಮ್ಮ ಭಕ್ತಿಯ ಪರಾಕಾಷ್ಠೆಯ ದೇವಿಯ ಸನ್ನಿಧಾನದಲ್ಲಿ ಮೈಮರೆತು ಒಂದು ತಮಟೆಯ ಸೌಂದರ್ಯ ಕಾಣ್ತಿದ್ದೇವೆ. ಅದೇ ರೀತಿಯಾಗಿ ರೈತಾಪಿ ವರ್ಗದವರು ತಮ್ಮ ದೇವಾಲಯಕ್ಕೆ ಆಗಮಿಸಿ ಒಂದು ದೇವಿ ದರ್ಶನ ಅಂದ್ರೆ ತೀರ್ಥವನ್ನು ಹಾಕಿಸಿಕೊಳ್ಳುವುದರ ಮೂಲಕವಾಗಿ ತಮ್ಮ ರಾಸುಗಳಿಗೆ ಒಳ್ಳೆಯದಾಗಲಿ ಅಂತ ಹೇಳ್ತಾ ಇದ್ದಾರೆ. ಅದೇ ರೀತಿ ಈ ಚಿತ್ರದಲ್ಲಿ ನೋಡ್ತಾ ಇದ್ದೀವಿ, ಒಬ್ಬ ತಂದೆ ತನ್ನ ನಾನು ಕಾಣ್ಲಿಲ್ಲ ಪರವಾಗಿಲ್ಲ, ತನ್ನ ಮೊಮ್ಮಗನಿಗೆ ಒಂದು ಜಾತ್ರೆ ಸಂಪೂರ್ಣವಾಗಿ ಕಾಣ್ಲಿ ಅಂತ ಹೊತ್ಕೊಂಡು ಚಿತ್ರದಲ್ಲಿ ಕಾಣ್ತಾ ಇದ್ದೇವೆ. ಈ ದಾರಿ ಉದ್ದಕ್ಕೂ ಸಹ ಸಾಕಷ್ಟು ದಾರಿ ಉದ್ದಕ್ಕೂ ಸಹ ವಿವಿಧ ರೀತಿಯ ಅಂಗಡಿಗಳ ಮುಂಗಟ್ಟುಗಳನ್ನು ಹಾಕುವುದರ ಮೂಲಕವಾಗಿ ಹಾಗೆ ಭಕ್ತಾದಿಗಳನ್ನು ಸೆಳೆಯುವುದನ್ನು ನೋಡ್ತಾ ಇದ್ದೇವೆ. ಈ ಒಂದು ಸಂದರ್ಭದಲ್ಲಿ ಸಾಕಷ್ಟು ರೀತಿ ಧೂಳು ಆಗದಂತೆ ಒಂದು ಗ್ರಾಮ ಪಂಚಾಯತಿಯವರು ಸಹ ನೀರಿನ ವ್ಯವಸ್ಥೆಯನ್ನು ಸಹ ಮಾಡ್ತಿದ್ದಾರೆ. ಅದೇ ರೀತಿಯಾಗಿ ಜೀವನವನ್ನು ಸಾಕಷ್ಟು ರೀತಿಯಲ್ಲಿ ಕಟ್ಕೊಂಡಿದ್ದಾರೆ. ಬಳೆ ಮಾಡ್ತಾ ಇರ್ಬೋದು ಅಥವಾ ಈ ಸಂದರ್ಭದಲ್ಲಿ ಹಚ್ಚೆಯನ್ನು ಹಾಕ್ತಾ ಇರೋದು ನಾವು ಕಾಣ್ತಾ ಇದ್ದೇವೆ. ಒಟ್ಟಾರೆಯಾಗಿ ಇವತ್ತು ಸಾಕಷ್ಟು ಜನ ರೀತಿಯಲ್ಲಿ ಭಕ್ತಾದಿಗಳು ಆಗಮಿಸಿದ್ದು ಕಂಡು ಬರ್ತಾ ಇದೆ. ಅದೇ ರೀತಿಯಾಗಿ ಇಲ್ಲಿ ಅನ್ನ ಸಂದರ್ಪಣೆಯನ್ನ ಒಂದು ನಾವು ಕಾಣ್ತಿದೀವಿ. ಸುಮಾರು 11 ವರ್ಷಗಳಿಂದ ಇಲ್ಲಿಂದ ಭಕ್ತಾದಿಗಳು ಪ್ರಭಾಕರ್ ಮತ್ತು ಅವರ ಬಳಗದವರು 11 ವರ್ಷಗಳಿಂದ ಈ ಒಂದು ಅನ್ನ ಸಂತರ್ಪಣೆಯನ್ನ ಮಾಡ್ತಾ ಇರೋದು ಕಾಣ್ತಾ ಇದ್ದೇವೆ. ಈ ಅನ್ನ ಸಂದರ್ಭದಲ್ಲಿ ಪ್ರತಿಯೊಬ್ಬರು ಸಹ ಒಂದು ಭೇದ ಭಾವ ಇಲ್ಲದೆ ಒಟ್ಟಿಗೆ ಕೂತು ತಮ್ಮ ದೇವಿಯ ಒಂದು ಪ್ರಸಾದವನ್ನು ಸ್ವೀಕರಿಸುವ ಚಿತ್ರದಲ್ಲಿ ನಾವು ಕಾಣ್ತಾ ಇದ್ದೇವೆ. ಒಟ್ಟಾರೆ ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ಅನ್ನ ಸಂತರ್ಪಣೆ ಮಾಡುವುದು ಎಲ್ಲರ ಮೆಚ್ಚುಗೆಗೆ ಒಂದು ಪಾತ್ರವಾಗಿದೆ ಎಂದು ಹೇಳಬಹುದಾಗಿದೆ. ಈ ಚಿತ್ರದಲ್ಲಿ ಅನ್ನ ಸಂತರ್ಪಣೆ ಆಗ್ತಾ ಇದೆ. ಅದೇ ರೀತಿಯಾಗಿ ಚಿತ್ರದಲ್ಲಿ ಬರುವಂತ ಸಾಕಷ್ಟು ಜನ ಬೆಳಗ್ಗಿಂದನೇ, ಅಂದ್ರೆ ಬೆಳಗಿನ ಜಾವ ಹರಿಯುವಂತಹ ತೇರಿಗೆ ಸಾಕಷ್ಟು ರೀತಿಯಲ್ಲಿ ಬರ್ತಾ ಇರೋ ಚಿತ್ರದಲ್ಲಿ ನಾವು ಕಾಣ್ತಿದ್ದೇವೆ. ಜಾತ್ರಾ ಮಹೋತ್ಸವದಲ್ಲಿ ಎಲ್ಲರೂ ಸಹ ಭೇದ ಭಾವ ಮರೆತು ಎಲ್ಲರೂ ಸಹ ತಮ್ಮ ಇದನ್ನ ತಿಳಿಸ್ತಾರೆ. ಅದೇ ರೀತಿ ಬದುಕನ್ನು ಕಟ್ಟಿಕೊಳ್ಳಲು ಇಲ್ಲಿ ವ್ಯಾಪಾರಸ್ಥರು ಸಹ ಬಂದಿದ್ದಾರೆ. ಇಲ್ಲಿ ಸಾಕಷ್ಟು ರೀತಿಯಲ್ಲಿ ಉತ್ತಮವಾದ ವ್ಯಾಪಾರ ಆಗ್ತಾ ಇದೆ. ಅದೇ ರೀತಿಯಾಗಿ ಈ ಸಂದರ್ಭದಲ್ಲಿ ಒಂದು ತಿಂಡಿ ತಿನಿಸುಗಳಿಗೆ ಸಾಕಷ್ಟು ಒಂದು ಪ್ರಾಮುಖ್ಯತೆಯನ್ನು ಪಡ್ಕೊಂಡಿದೆ. ಈ ಚಿತ್ರದಲ್ಲಿ ತುಂಬಾ ಅಂದ್ರೆ ತುಮಕೂರು ಜಿಲ್ಲೆಯಿಂದ ಪಾವಗಡ ತಾಲೂಕಿನಿಂದ ಸಾಕಷ್ಟು ಜನ ಮತ್ತೆ ಸ್ಥಳೀಯರು ಸಹ ಈ ಒಂದು ಸಿಹಿ ತಿನಿಸುಗಳ ಅಂಗಡಿಗಳನ್ನ ಹಾಕ್ತಾ ಇರೋದು. ಅದರಲ್ಲಿ ಒಂದು ಭಕ್ತಾದಿಗಳು ತಮ್ಮ ಸಿಹಿ ತಿನಿಸುಗಳನ್ನ ಖರೀದಿ ಮಾಡ್ತಿರೋದನ್ನ ಚಿತ್ರದಲ್ಲಿ ಕಾಣ್ತಾ ಇದ್ದೇವೆ. ಈ ಚಿತ್ರವನ್ನು ನೋಡಿದರೆ ವಾ, ಎಷ್ಟು ಚೆನ್ನಾಗಿ ಸಿಹಿ ತಿಂಡಿಗಳನ್ನ ಜೋಡಿಸ್ತಾರೆ ಅಂತಂದ್ರೆ, ಸಾಕಷ್ಟು ಬಿಸಿಲು ಇರೋ ಕಾರಣ ಇಂದು ಸಾಕಷ್ಟು ಬಿಸಿಲಿತ್ತು. ಇದಕ್ಕೆ ಆ ಒಂದು ಭಕ್ತಾದಿಗಳು ತಮ್ಮ ತಂಪಾದ ಪಾನೀಯಗಳೆಂದರೆ ಕಲ್ಲಂಗಡಿ ಹಣ್ಣು ಇದನ್ನ ತಿನ್ಲಿಕ್ಕೆ ಒಂದು ಜಾಸ್ತಿಯನ್ನ ಮಹತ್ವವನ್ನು ಕೊಟ್ಟಿದ್ದಾರೆ. ಈ ಚಿತ್ರದಲ್ಲಿ ಸಹ ತಮ್ಮ ಭಕ್ತಾದಿಗಳಿಗೆ ಬಂದಂತ ಇದರಲ್ಲಿ ವ್ಯಾಪಾರಸ್ಥರು ಸಹ ಕಲ್ಲಂಗಡಿ ಇದನ್ನ ಪೂರೈಕೆಯನ್ನ ಮಾಡ್ತಿರೋದು ಕಾಣ್ತಾ ಇದ್ದೇವೆ. ಒಟ್ಟಾರೆಯಾಗಿ ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ಬದುಕನ್ನು ಕಟ್ಟಿಕೊಳ್ಳಲು ನೋಡ್ತಾ ಇದ್ದೇವೆ. ಒಂದು ಪುಟ್ಟ ಬಾಲಕಿ, ಒಂದು ಬೇರೆ ರಾಜ್ಯ ಬಾಲಕಿ ತುಂಬಾ ಹಗ್ಗದಲ್ಲಿ ತಮ್ಮ ತಮ್ಮ ಬ್ಯಾಲೆನ್ಸ್ ಅನ್ನ, ತಮ್ಮ ಪ್ರತಿಭೆಯನ್ನ ತೋರಿಸುವ ಚಿತ್ರದಲ್ಲಿ ಕಾಣ್ತಾ ಇದ್ದೇವೆ. ಹಾಗೆ ಬದುಕನ್ನು ಕಟ್ಟಿಕೊಳ್ಳಲು ಹಾಗೆ ಗೊಂಬೆಗಳನ್ನ ಮಾರ್ತಾ ಇರ್ಬೋದು, ಮತ್ತೊಂದು ಇತ್ಯಾದಿಗಳನ್ನ ಮಾರ್ತಾ ಇರೋ ಚಿತ್ರದಲ್ಲಿ ಕಾಣ್ತಾ ಇದ್ದೇವೆ. ಸ್ಥಳೀಯ ಗ್ರಾಮ ಪಂಚಾಯತಿಯವರು ಸಹ ಧೂಳು ಆಗದೇ ರೀತಿಯಲ್ಲಿ ದಾನಿಗಳು ನೀಡಿದಂತಹ ಟ್ಯಾಂಕರ್ಗಳನ್ನು ಪಡೆದುಕೊಂಡು ದಾರಿ ಉದ್ದಕ್ಕೂ ಪ್ರತಿ ಅರ್ಧ ಗಂಟೆಗೊಮ್ಮೆ ದಾರಿ ಉದ್ದಕ್ಕೂ ತಮ್ಮ ನೀರನ್ನ, ಅಂದ್ರೆ ಧೂಳನ್ನು ಆಗದೇ ರೀತಿಯಲ್ಲಿ ಭಕ್ತಾದಿಗಳಲ್ಲಿ ತಮ್ಮ ಆರೋಗ್ಯದ ಬಗ್ಗೆ ಸಾಕಷ್ಟು ಕಾಳಜಿ ವಹಿಸಿಕೊಳ್ಳುವ ಮೂಲಕವಾಗಿ ಗ್ರಾಮ ಪಂಚಾಯತಿಯ ಸಿಬ್ಬಂದಿ ವರ್ಗದವರು ಹಾಗೂ ದಾನಿಗಳು ಸಹ ಈ ಸಹಕಾರವನ್ನ ನೀಡಿದ್ದಾರೆ. ನೋಡಿ, ಒಂದು ಜಾತ್ರೆ ಅಂತಂದ್ರೆ ಸಂಭ್ರಮ ಇರ್ತದೆ. ಅಂದ್ರೆ ಎತ್ತುಗಳಿಗೆ, ತಮ್ಮ ರಾಸುಗಳಿಗೆ ಅಲಂಕಾರ ಮಾಡಿ, ಗಾಡಿಗಳಿಗೆ ಅಲಂಕಾರ ಮಾಡಿ ಒಂದು ಬರುವುದು ವಾಡಿಕೆ ಆಗಿದೆ. ಅದನ್ನ ನಿಧಾನವಾಗಿ ಬರಬೇಕು. ಇಲ್ಲವಾದರೆ ಏನೆಲ್ಲಾ ಉದಾಹರಣೆಗಳನ್ನು ನಾವು ನೋಡ್ತಾ ಇದ್ದೇವೆ. ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ತುಂಬಾ ಬೆಲೆ ಬಾಳುವಂತಹ ಒಂದು ರಾಸುಗಳ ಕಾಲನ್ನು ಕಟ್ಟಾಕ್ತಿರ್ಬೋದು ಅಥವಾ ಗಾಡಿ ಬಿದ್ದಿರ್ಬೋದು. ನಾವು ಚಿತ್ರದಲ್ಲಿ ಕಾಣ್ತಿದ್ವಿ. ಇದು ತಂಬುಟಲ್ಲಿ ಗೇಟಿನಲ್ಲಿ ನಡೆದಂತಹ ಒಂದು ಘಟನೆ. ಯಾಕೆಂದ್ರೆ ತುಂಬಾ ಬಿಸಿಲಿರೋದ್ರಿಂದ ರಾಸುಗಳು ಮುಂದೆನೇ ಹೋಗ್ತಿರೋದಿಲ್ಲ. ಒಟ್ಟಾರೆಯಾಗಿ ರೈತಾಪಿ ವರ್ಗದವರು ತಮ್ಮ ಅದನ್ನು ಲೆಕ್ಕಿಸದೆ ಒಂದು ಸಾಕಷ್ಟು ರೀತಿಯಲ್ಲಿ ತಮ್ಮ ಖುಷಿಗೋಸ್ಕರ ಸಾಕಷ್ಟು ಸ್ಪೀಡ್ಗಳಲ್ಲಿ ಹೊಡಿತಾ ಇರೋದು ಚಿತ್ರದಲ್ಲಿ ಕಾಣ್ತಿದ್ದೇವೆ. ಅದೇ ರೀತಿ ಈ ನಾವು ಎತ್ತಿನ ಗಾಡಿಯನ್ನು ಹೊಡೆಯುವುದರಿಂದ ಇನ್ನೊಬ್ಬರಿಗೆ ಏನಾಗುತ್ತೆ ಎಂಬ ಅರಿವಿಲ್ಲದೆ ಒಂದು ಹೋಗ್ತಾ ಇರ್ತಾರೆ. ಈ ಒಂದು ತಾಜಾ ಉದಾಹರಣೆ ಅಂತಂದ್ರೆ ನಿನ್ನೆ ಆದಂತಹ ಘಟನೆ. ತಮ್ಮ ರಾಸುಗಳನ್ನ ಅಂದ್ರೆ ಸಾರ್ವಜನಿಕರಿಗೆ ಯಾವುದೇ ರೀತಿ ತೊಂದರೆ ಆಗದ ರೀತಿಯಲ್ಲಿ ನಾವು ರಕ್ಷಣೆ ನೀಡಬೇಕಂತ ನೀಡುವ ನಿಟ್ಟಿನಲ್ಲಿ ಅಜ್ಜಂಪುರ ಪೊಲೀಸ್ ಠಾಣೆಯ ಒಂದು ಠಾಣಾಧಿಕಾರಿಗಳಾದಂತಹ ವೃತ್ತ ನಿರೀಕ್ಷಕರಾದಂತಹ ವೀರೇಂದ್ರ ಸರ್ ಅವರು ತಮ್ಮ ಕರ್ತವ್ಯದಲ್ಲಿ ನಿರತರಾದ ಸಂದರ್ಭದಲ್ಲಿ ಅವರ ಬಂದಂತ ಜಾತ್ರಾ ಭಕ್ತಾದಿಗಳು ಗಾಡಿಯನ್ನು ಓಡಿಸುವ ಮೂಲಕ ಅವರ ತಲೆಗೆ ಬಲವಾದ ಪೆಟ್ಟು ಬೀಳುವ ಮೂಲಕವಾಗಿ ಒಂದು ಸಾಕಷ್ಟು ತೊಂದರೆ ಆಗ್ತಿದೆ. ಅದರ ದೃಶ್ಯವನ್ನು ನಮ್ಮ ಸ್ನೇಹಿತರು ಈ ರೀತಿಯಾಗಿ ನೋಡ್ತಿದ್ದಾರೆ. ಅಂದ್ರೆ ಅಂದಘಟ್ಟಮ್ಮ ಜಾತ್ರೆಯಲ್ಲಿ ಪೊಲೀಸ್ ಮೇಲೆ ಹರಿದ ಗಾಡಿ ಅಂತ ಒಂದು ಟೈಟಲ್ ಅನ್ನು ಕೊಟ್ಟು ಆ ಒಂದು ಗಾಡಿಯನ್ನು ಇದು ಮಾಡ್ತಾರೆ. ಯಾಕೆ ಅಂತಂದ್ರೆ ಹೊಡಿಲಿ ಗಾಡಿ, ಆದ್ರೆ ಇಷ್ಟು ಮಟ್ಟಿಗೆ ಬೇರೆಯವರಿಗೆ ಪ್ರಾಣಾಪಾಯವಾಗುವ ರೀತಿಯಲ್ಲಿ ಗಾಡಿಗಳನ್ನು ಹೊಡೆಯುವುದನ್ನು ಚಿತ್ರದಲ್ಲಿ ಕಾಣ್ತಿದ್ದೀವಿ. ಅವರನ್ನ ಪ್ರಥಮ ಚಿಕಿತ್ಸೆಗೆ ಅಜ್ಜಂಪುರಕ್ಕೆ ಕರೆದುಕೊಂಡು ಆ ನಂತರ ಅವರು ಶಿವಮೊಗ್ಗಕ್ಕೆ ಶಿಫ್ಟ್ ಮಾಡಿದ್ದಾರೆ. ನೋಡಿ, ಒಬ್ಬ ಅಧಿಕಾರಿ ಎಷ್ಟೆಲ್ಲ ಒಬ್ಬ ಸಾರ್ವಜನಿಕರಿಗೆ ಹತ್ತಿರವಾದರೆ ಯಾರೆಲ್ಲ ಬರ್ತಾರೆ ಅಂತ ಇದೇ ಒಂದು ತಾಜಾ ಉದಾಹರಣೆ. ನೋಡಿ, ಗಾಡಿ ಸಂದರ್ಭ ಬಿದ್ದಂತ ಸಂದರ್ಭದಲ್ಲಿ ಅಜ್ಜಂಪುರ ಸಾಕಷ್ಟು ಜನರು ಅವರ ಆತ್ಮವಿಶ್ವಾಸ ಪಡೆದಂತ ಜನತೆ ಅವರ ಸಂದರ್ಭದಲ್ಲಿ ಬಂದು ಅವ್ರಿಗೆ ಆರೈಕೆ ಮಾಡುವ ಮೂಲಕವಾಗಿ, ಅವರನ್ನ ಒಂದು ಆಂಬುಲೆನ್ಸ್ಗೆ ಶಿಫ್ಟ್ ಮಾಡುವ ಮೂಲಕವಾಗಿ ಸಾಕಷ್ಟು ರೀತಿಯಲ್ಲಿ ಅವರ ಜನಮನ್ನಣೆ ಪಡ್ಕೊಂಡಿದ್ದಾರೆ ಎಂಬುದರ ಈ ಮೂಲಕ, ಈ ಒಂದು ಚಿತ್ರದ ಮೂಲಕ ನಮಗೆ ಗೊತ್ತಾಗ್ತಾ ಇದೆ. ಆದ್ರಿಂದ ಇನ್ನೊಂದು ಮನವಿ ಏನಪ್ಪಾ ಅಂತಂದ್ರೆ, ಎತ್ತಿನ ಗಾಡಿ ಹೊಡೆಯುವ ಸಂದರ್ಭದಲ್ಲಿ ಸಾರ್ವಜನಿಕರು ಇನ್ನೊಬ್ಬರಿಗೆ ತೊಂದರೆಯಾಗದ ರೀತಿಯಲ್ಲಿ ಇದು ಮಾಡಬೇಕು. ಈಗ ಹೆಚ್ಚಿನ ಚಿಕಿತ್ಸೆಗಾಗಿ ಶಿವಮೊಗ್ಗ ಹೋದಂತ ಸಂದರ್ಭದಲ್ಲಿ ವೀರೇಂದ್ರ ಅವರಿಗೆ ಒಂದು ಸ್ವಲ್ಪ ಹೆಚ್ಚಿನ ಚಿಕಿತ್ಸೆ ನೀಡ್ತಿರೋದ್ರಿಂದ ಈಗ ಸ್ವಲ್ಪ ಪರವಾಗಿಲ್ಲ ಎಂಬ ಮಾಹಿತಿ ನಮಗೆ ಲಭ್ಯವಾಗಿದೆ. ಈ ಒಂದು ಮಾಹಿತಿ ಪ್ರಕಾರ ದಿನದಿಂದ ದಿನಕ್ಕೆ ಅವರು ಚೇತರಿಸ್ಕೊಳ್ತಾ ಇದ್ದಾರೆ. ಒಟ್ಟಾರೆಯಾಗಿ ರಕ್ಷಣೆ ನೀಡುವವರೇ ಇವತ್ತು ಆಸ್ಪತ್ರೆಗೆ ಹೋಗ್ತದೆ. ಆದ್ರಿಂದ ಸಾರ್ವಜನಿಕರು ಒಂದು ಸಾರ್ವಜನಿಕ ಸ್ಥಳಗಳಲ್ಲಿ ನಾವು ಏನೇ ಕೆಲಸ ಮಾಡ್ಬೇಕಾದ್ರೆ ಮುಂಜಾಗ್ರತೆ ಕ್ರಮವಾಗಿ ನಾವು ಕೆಲಸ ಮಾಡಬೇಕಾಗುತ್ತೆ ಎಂಬುದನ್ನು ನಾವು ಇಲ್ಲಿ ಅರ್ಕೊಳ್ಬೇಕಾಗುತ್ತದೆ. ಇಲ್ಲ ಅಂತಂದ್ರೆ ನಮಗೆ ತುಂಬಾ ತೊಂದರೆ ಆಗ್ತದೆ. ಒಟ್ಟಾರೆಯಾಗಿ ಗಾಡಿಗೆ ಅಂದ್ರೆ ಜಾತ್ರೆಗೆ ಹೋಗುವ ಸಂದರ್ಭದಲ್ಲಿ ಎಲ್ಲಾ ರೈತಾಪಿ ವರ್ಗದಿರ್ಬೋದು, ಯಾರೇ ಇರ್ಬೋದು, ಅವರನ್ನ ಗಾಡಿಗಳು ಹೋಗ್ತಾ ಇರಲಿ, ಅವ್ರ ಹಿಂದೆ ಮುಂದೆ ಬೈಕ್ಗಳು ಹೋಗದ ಹಾಗೆ ತಡೆಗಟ್ಟಬೇಕಾಗ್ತದೆ. ಮುಂದಿನ ದಿನಗಳಲ್ಲಿ ಒಂದು ಜಿಲ್ಲಾಡಳಿತ ಇದರ ಬಗ್ಗೆ ಸೂಕ್ತವಾದ ಒಂದು ಕಟ್ಟುನಿಟ್ಟಿನ ಒಂದು ಕ್ರಮ ತೆಗೆದುಕೊಳ್ಬೇಕಾಗ್ತದೆ. ಯಾಕೆಂತಂದ್ರೆ ಈ ಅನಾಹುತಗಳಾದರೆ ಯಾರೂ ಹೊಣೆ ಆಗುವುದಿಲ್ಲ. ಯಾಕೆಂತಂದ್ರೆ ರಾಸುಗಳಿಗೆ ಏನೂ ಗೊತ್ತಾಗ್ತಿರಲ್ಲ. ಸೊ ಅದರಿಂದ ಜಿಲ್ಲಾಡಳಿತ ಇಂಥ ಗಾಡಿ ಹೊಡಿಲಿ ಬೇಡ ಜನರಿಗೆ ಮುಂದಿನ ದಿನಗಳಲ್ಲಿ ಒಂದು ಕಟ್ಟುನಿಟ್ಟಿನ ಒಂದು ಕ್ರಮ ತೆಗೆದುಕೊಳ್ಳಿ ಎನ್ನುವುದು ನಮ್ಮ ಒಂದು ಮನವಿಯಾಗಿದೆ.